Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಚನ್ನಗಿರಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ನೂತನ ಅಧ್ಯಕ್ಷರ ಪದಗ್ರಹಣ ಸಮಾರಂಭವನ್ನು ಪಾಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಮನುಷ್ಯನಿಗೆ ನಿಜವಾದ ಆಸ್ತಿ ಜ್ಞಾನ. ಅದರಲ್ಲಿಯೂ ಪತ್ರಿಕೆಗಳು ವರದಿ ಮಾಡುವಂಥ ಒಂದೊಂದು ಶಬ್ದದಲ್ಲಿಯೂ ಅರ್ಥ ಅಡಗಿರುತ್ತದೆ. ಲೇಖನಿಯ ಮೂಲಕವಾಗಿ ಸಮಾಜದಲ್ಲಿ ಬ ಬದಲಾವಣೆ ತರುವಂತಹ ಶಕ್ತಿ ವರದಿಗಾರರಿಗಿದ್ದು ಮತ್ತು ಸಂಪಾದಕರಿಗೆ ಇದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾವರೆಕೆರೆ ಶಿಲಾಮಠದ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ಮತ್ತು ಚನ್ನಗಿರಿ ತಾಲೂಕು ಕೆಂಗಾಪುರ ಮಠದ ರಾಮಲಿಂಗೇಶ್ವರ ಸ್ವಾಮೀಜಿಗಳು ಮತ್ತು ಚನ್ನಗಿರಿ ತಾಲೂಕು ಹಿರೇಮಠದ ಶಿವ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು, ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್, ಮಾಜಿ ಶಾಸಕ ಮಹಿಮಾ ಪಟೇಲ್, ರೈತ ಮುಖಂಡ ತೇಜಸ್ವಿ ಪಟೇಲ್ ಮತ್ತು ಹಿರಿಯ ವರದಿಗಾರರಾದ ಬಾರಾ ಮಹೇಶ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿ ನಾಗರಾಜ್, ಮಾಜಿ ಅಧ್ಯಕ್ಷ ಸತೀಶ್ ಪವಾರ್ ಸೇರಿದಂತೆ ಈ ಈ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ದಾವಣಗೆರೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಫಕ್ರುದ್ದೀನ್ ಮತ್ತು ತಾಲೂಕು ರೈತ ಸಂಘದ ಅಧ್ಯಕ್ಷ ಕಾಳೇಶ್ ರವಿಕುಮಾರ್ ಎಲೆದೊಳ್ಳಿ, ಜಿಲ್ಲಾ ನಿರ್ದೇಶಕರಾದ ರವಿಕುಮಾರ್, ಡಿವೈಎಸ್ಪಿ ರುದ್ರೇಶ್ ಉಜ್ಜಯಿನಿಕೊಪ್ಪ, ಕಾರ್ಯದರ್ಶಿ ಪ್ರ ಪ್ರಸನ್ನ ನಟರಾಜ್ ರಾಯ್ಕರ್, ಶಶಿಕಲಾ, ಪುರಸಭೆ ಮಾಜಿ ಅಧ್ಯಕ್ಷ ಲಕ್ಷ್ಮೀದೇವಮ್ಮ ಸೇರಿದಂತೆ ಇತರರು ಹಾಜರಿದ್ದರು.
ಅದನ್ನೇ ಬಿಡಿಸಿ ಎಳೆದು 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 ಅದನ್ನೇ ಒಂದು ದೊಡ್ಡ ರಾದ್ಧಾಂತವನ್ನಾಗಿ ನೋಡುವಂತ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಆದ್ರೆ ನಾವು ಪ್ರಾರಂಭದಲ್ಲಿ ಹೇಳಿದ ಹಾಗೆ ವಸ್ತುನಿಷ್ಠವಾಗಿರ್ಬೇಕು, ನಿಖರವಾಗಿರ್ಬೇಕು. ಪತ್ರಕರ್ತರಿಗೆ ಇರಬೇಕಾಗಿರ್ತಕ್ಕ.
ಸ್ವಾರ್ಥದ ಭಾವನೆಗಳನ್ನು ಇಟ್ಕೊಂಡು ಏನಾದ್ರೂ ಕೂಡ ಕೆಲಸ ಮಾಡ್ತೀವಿ ಅನ್ನೋದಾದರೆ ಇವತ್ತು ಯಾವ ಸಂಘ ಸಂಸ್ಥೆಗಳು ಕೂಡ ಮುಂದೆ ಬರೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹಾಗೆಯೇ ಇನ್ನು ಮುಂದಿನ ದಿನಗಳಲ್ಲಿಯೂ ಕೂಡ ಸಂಘದ ಒಂದು ಬೆಳವಣಿಗೆಗೆ ಇವತ್ತೇನು ಪತ್ರಕರ್ತರ ನಿವೇಶನ ಬೇಕು ಅನ್ನುವಂಥ ವಿಚಾರವನ್ನು ನಮ್ಮ ಪ್ರ.
ಚನ್ನಗಿರಿ ತಾಲೂಕಿನ ಪತ್ರಕರ್ತರು ತಮ್ಮ ಕಾರ್ಯವನ್ನ ಸರಿಯಾಗಿ ನಿಭಾಯಿಸಿದರೆ ಅನ್ನೋದಕ್ಕೆ ಸಾಕ್ಷಿ ಅವರು ಮಾಡಿಕೊಟ್ಟ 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 ಮಾಡಿ ಅವರು ಸಂಪೂರ್ಣವಾಗಿ ಮಾಡಿಕೊಂಡಿರುವ ಒಂದು ತಾಲೂಕು ಘಟಕದ ಒಂದು ಕಚೇರಿನೇ ನಿದರ್ಶನವಾಗಿದೆ. ಪತ್ರಕರ್ತ ಒಬ್ಬ ಹೇಗಿರ್ಬೇಕಂದ್ರೆ ಸಮಷ್ಟಿ ಪ್ರಜ್ಞೆಯನ್ನು ಇಟ್ಕೊಂಡಿರ್ಬೇಕು. ಇಡೀ ಯಾವ ವ್ಯಕ್ತಿನೂ ಕೂಡ ಬದಲಾವಣೆ ಮಾಡೋಕ್ಕಾಗ ಮಸಿ ಪತ್ರಕರ್ತ ಉಪಯೋಗಿಸಿದ ಒಂದು ಹನಿ ಮಸಿ ಅದು ಕೋಟಿ ಜನಕ್ಕೆ ಬಿಸಿ ಆಗಿರ್ತದೆ. ಹಾಗಾಗಿ.
ಕೆಲಸ ಮಾಡ್ತೀವಿ, ಶ್ರಮ ಹಾಕ್ತೀವಿ. ಈಗಿನೂ ಹೇಳ್ತಾ ಇದ್ರು, ನಾವು ಪಕ್ಕದಲ್ಲಿ ಮಹಿಮಾ ಪಟೇಲ್ರು ನಾವು ಚರ್ಚೆ ಮಾಡ್ತಾ ಇದ್ವಿ, ನಾವು ಮೊದಲು ಸಂತೋಷವಾಗಿರ್ಬೇಕು ರಾಜಕೀಯವಾಗಿರೋರು, ಸಾರ್ವಜನಿಕ ಜೀವನದಲ್ಲಿರೋರು, ಆಮೇಲೆ ನಾವು ಬೇರೆಯವರಿಗೆ ಸಂತೋಷವನ್ನ ಹಂಚ್ಬಹುದು. ನಾವು ರಸ್ತೆ, ಚರಂಡಿ, ಸಮುದಾಯ ಭವನ ಮಾಡಿಕೊಟ್ಟು ಸಂತೋಷ ಹಂಚಕ್ಕಾಗಲ್ಲ.
ನನ್ನ ವೈಯಕ್ತಿಕ ಅಭಿಪ್ರಾಯ. ನನಗೂ ಕೂಡ ಬಹಳ ಜನ ನನಗೆ ಯುವ ಮುಖಂಡರಲ್ಲಪ್ಪ, ನಲವತ್ತು ವರ್ಷಕ್ಕೆ ಯುವ ಮೋರ್ಚಾ ಅಂತೀವಿ, ಯುವ ಕಾಂಗ್ರೆಸ್ ಅಂತೀವಿ. ನನಗೆ ನಲವತ್ತೊಂಬತ್ತು ವರ್ಷ ಈಗ, ಇನ್ನೇನು ಇನ್ನೊಂದು ವರ್ಷಕ್ಕೆ ಹಾಫ್ ಸೆಂಚುರಿ ಗುರುಗಳ ಆಶೀರ್ವಾದದ ಮೇರೆಗೆ ಮಲ್ಲಿಕಾರ್ಜುನ್ ಅನ್ನೋದು ಬಿಟ್ಟು ಎಲ್ಲರೂ ಯುವ ಮುಖಂಡರು ಅಂತೀರಿ, ಒಳ್ಳೇದು. ಈ ನಮ್ಮ ಹೆಣ್ಮಕ್ಳು ಸ್ವಲ್ಪ ವಯಸ್ಸು ಕಮ್ಮಿ ಹೇಳಿದ್ರೆ ಖುಷಿ ಆಗ್ತಾರೆ, ನೀನ್ ನನಗೆ ಕರೆಕ್ಟಾಗಿ ಹೇಳ್ಬೇಕು. ಹಂಗಾಗಿ ಹಂಗಾಗಿ ನಮ್ಮ ಪತ್ರಕರ್ತರು ನೋಡ್ರಿ, ಇದೊಂದು ಕಾರ್ಯಕ್ರಮ ಮಾಡಿದ್ರಿ ನೀವು, ಅನೇಕ ಸಂಘ ಸಂಸ್ಥೆಗಳು ವರದಿ ಮಾಡ್ತೀರಿ, ಸಿ ಅನೇಕ ನಮ್ಮ ವಿಚಾರಗಳಿಗೆ ಬಂದಿದ್ದೀರಿ. ನೀವು ಮೊದಲು ಆದರ್ಶಪ್ರಾಯರಾಗ್ಬೇಕು. ಈ ಒಂದು ಕಾರ್ಯಕ್ರಮ ಪೂರ್ವ ನಿಯೋಜಿತವಾಗಿ ಎಲ್ಲರೂ ಕುತ್ಕೊಂಡು ಚರ್ಚೆ ಮಾಡಿ, ನೀನ್ ಇಂಥರಿಗೂ ಹೂ ಕೊಡ್ಬೇಕು, ಪ್ರತಿಯೊಂದು ಮೊದಲೇ ಪೂರ್ವ ನಿಯೋಜಿತವಾಗಿ ಪೂರ್ವವಾಗಿ ಸರಿ ಆಗ್ಬೇಕು. ನಿಮ್ಮಲ್ಲಿ ಇದೇನಿ ನಾವು ರಾಜಕಾರಣ ಬರ್ತೀವಿ, ಜನ ಸೇರ್ಸಿರ್ತೀವಿ, ಯಾರು ಎದ್ದೋಗ್ತಾನೆ ಅಂದ್ರೆ ಬೇಜಾರಾಗ್ತದೆ, ನಾವೇ ಕುತ್ಕೊಳ್ಳ ಕುತ್ಕೊಳ್ಳ. ಆದ್ರೆ ನೀವು ಹಂಗಲ್ಲ, ನಿಮಗೆ ಜನ, ನೀವು ಅತ್ಯಂತ ಸಮಾಜದಲ್ಲಿ ಪ್ರಮುಖ ಸ್ಥಾನವನ್ನ ವಹಿಸಿರ್ತಕ್ಕಂಥವ್ರು. ಇನ್ನು ಬರೇ ರಾಜಕಾರಣಿಗಳು ವಿಚಾರ ಒಂದೇ ಅಲ್ಲ, ಬೇಕಾದಷ್ಟು ವಿಚಾರಗಳು ನಿಮಗೆ ಗೊತ್ತಿರ್ತವೆ. ಇನ್ನು ಮುಂದಾದ್ರೂ ಅತ್ಯಂತ ವ್ಯವಸ್ಥಿತವಾಗಿ ಅಲ್ಲಿ ಮಕ್ಕಳನ್ನ ಕರ್ಕೊಂಬಂದು ಕೂರ್ಸಿದ್ದೀರಿ. ನಿಮ್ಮ ವೇದಿಕೆ ಆಟಗಳನ್ನೇ ನೋಡಿದ್ರೆ ಅವ್ರಿಗೆ ನಾಳೆ ಇನ್ನೇನಾಗ್ತದೆ.
ಅರಸಾಗ ಈ ರಾಮಲಿಂಗೇಶ್ವರ ಮಠದ ಪಕ್ಕದಲ್ಲಿ ಇರೋದು ಅರಸಾಗರ, ಗೊತ್ತಲ್ಲ ಅವರೆಲ್ಲ ಗೊತ್ತಲ್ಲಿ. ಪ್ರತಿ ವರ್ಷನೂ ಸಹ ಬಂದು ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಪ್ರತಿ ವರ್ಷನೂ ಸಹ ಮುಳ್ಳುಗದ್ದಿಗೆ ಉತ್ಸವ, ಸಾವಿರಾರು ಜನಕ್ಕೆ ಅನ್ನದಾಸೋಹ ನಿತ್ಯವೂ ಗೊತ್ತ. ಈ ಒಂದು ಮಠ ನಡೆಸ್ಕೊಂಡ್ ಬಂದಿರ್ತದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ ರಾಮಲಿಂಗೇಶ್ವರ ಮಠ.
ನಮ್ಮ ಸತೀಶ್ ಅದಾರೆ, ಹಾ ಇನ್ನು ಬಹಳಷ್ಟು ಜನ ರುದ್ರೇಶ್ ನಿರೂಪಣೆ ಮಾಡಿದ್ರೆ ಬಹಳ ಹೊತ್ತಾತ್ ನೋಡ್ರಿ. ಪ್ರತಿಯೊಬ್ಬರು ಅಣ್ಣಾಜಿರಾವ್ ಇರ್ಕೊಂಡು ಎಲ್ಲರೂ ಅವರಿಗೆ ನಮ್ಮ ಮಠಗಳ ಅಂತಂದ್ರೆ ಸ್ವಾಮಿಗಳಂದ್ರೆ ಅಷ್ಟು ಪ್ರೀತಿ. ಎಲ್ಲರೂ ಇಲ್ಲಿ ನಮ್ಮ ಸುತ್ತಮುತ್ತಲ ಮಠಗಳ ಏನದವ ಆ ಸ್ವಾಮೀಜಿಗಳ ಮೇಲೆ ಸ್ವಾಮೀಜಿಗಳ ಮೇಲೆ ಅಪಾರ ಅಭಿಮಾನ ಗೌರವ. ನೋಡ್ರಿ, ಪತ್ರಕರ್ತರಲ್ಲಿ ಇರಬೇಕಾದ ಗುಣಗಳು ಏನಪ್ಪಾ ಅಂತಂದ್ರೆ, ನೀವು ಒಂದು ಮೊದಲನೇದು ದೇಶಾಭಿಮಾನ, ದೇಶಾಭಿಮಾನ, ಎರಡನೇದು ಭಾಷಾಭಿಮಾನ, ಮೂರನೇದು ಧರ್ಮಾಭಿಮಾನ, ನಾಲ್ಕನೇದು ಸಾಮಾಜಿಕ ಕಳಕಳಿಯ ಅಭಿಮಾನ ಇರುವಂತ ಒಂದು ನಾಲ್ಕು ಚಿಂತನೆಗಳನ್ನ ಸದಾಕಾಲ ಯಾರು ಪತ್ರಕರ್ತರು ಅಳವಡಿಸಿಕೊಂಡಿರುತ್ತೀರೋ ಅವರು ನೀವು ಒಂದೊಂದು ಪಿ ಎಚ್ ಡಿ ಮಾಡಿದಂಗೆ ನೀವೆಲ್ಲ. ಈಗ ನೋಡ್ರಿ, ಮಹೇಶ್ ಅಣ್ಣರು ಕುತ್ಕೊಂಡ್ ಬರ್ದ್ರೆ, ಸತೀಶ್ ಕುತ್ಕೊಂಡ್ ಬರ್ದ್ರೆ, ಅಣ್ಣಾಜಿರಾವ್ ಕುತ್ಕೊಂಡ್ ಬರ್ದ್ರೆ, ಆ ಪ್ರತಿಯೊಬ್ರು ನೀವೆಲ್ಲ ರುದ್ರೇಶಿ ಯಾರೇ ಬರೀರಿ, ನೀವು ಹಿರೇಮಠ ಸ್ವಾಮೀಜಿ ನೋಡಿದ್ರೆ ಇವ್ರು ಯಾವ್ದ್ರ ಬಗ್ಗೆ ಮಾತನಾಡಬಹುದು ಅಂತೇಳಿ ನೀವು ನಿಮ್ಮಲ್ಲೇ ನೀವು ಮನೋವಿಜ್ಞಾನವನ್ನು ಕಂಡ್ಕೋಬೇಕು. ಅಷ್ಟು ನಿಮ್ಮಲ್ಲಿ ಮೈಂಡ್ ಬಹಳಷ್ಟು ಚಲನವಲನಗೊಂಡು ಒಂದು ಆಧ್ಯಾತ್ಮಿಕ ರೂಪ, ಸಾಮಾಜಿಕ ರೂಪಕ್ಕೆ ಒಳಪಟ್ಟು ಬರೆಯುವಂತ ಶೈಲಿಯನ್ನು ರೂಪಿಸ್ಕೊಂಡಿರ್ಬೇಕು. ಬರೆಯುವ ಶೈಲಿ ಯಾರಿಗಿರ್ತತೋ ಅವ್ರ ಮುಂದೆ ನೀವೆಲ್ಲ ಪಿ ಎಚ್ ಡಿ ಮಾಡ್ದಂಗೆ ನೀವು ಒಬ್ಬೊಬ್ರು ಪಿ ಎಚ್ ಡಿ ಮಾಡಿದಷ್ಟು ಅನುಭವ ನಿಮ್ಮಲ್ಲಿ ಇರ್ತಾವ. ಅದಕ್ಕೋಸ್ಕರ ನೀವು ಪತ್ರಕರ್ತರಾದಂಥವ್ರು ದೇಶಾಭಿಮಾನ, ನಮ್ಮದು ಭಾರತ ದೇಶ, ನಾವು ಭಾರತ ದೇಶಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂತ ಚಿಂತನೆ ನೀವು ಮಾಡಬೇಕು. ಆಮೇಲೆ ನಮ್ಮ ದೇಶ ಭಾಷಾಭಿಮಾನ, ಈ ದೇಶ ಭಾಷಾಭಿಮಾನ, ನಾವು ಯಾರು ಕನ್ನಡಿಗರು, ಕನ್ನಡ ನಾಡಿನ ಬಗ್ಗೆ, ಈ ಭಾರತ ದೇಶದ ಬಗ್ಗೆ ನಾವೇನಾದ್ರೂ ಕೊಡುಗೆಯನ್ನು ಕೊಡಬೇಕು, ಅಭಿವೃದ್ಧಿ ಪಡಿಸ್ಬೇಕು, ಜಾಗೃತಿ ಮೂಡಿಸ್ಬೇಕು ಅಂತೇಳಿ ನಿಮ್ಮಲ್ಲಿ ಇರಬೇಕು. ಇವೆಲ್ಲವುಗಳನ್ನು ಸಮತೋಲನವಾಗಿ ಕೊಂಡೊಯ್ಯುವಂತ ಧರ್ಮಾಭಿಮಾನ.
ಕೊಟ್ರೆ ಅದು ಖರೀದಿ ಮಾಡೋರಿಲ್ಲ. ಇಲ್ಲಿ ಈ ಖರೀದಿ ಮಾರಾಟ ಪ್ರಕ್ರಿಯೆ ಏನಿದೆ, ಬಹುಶಃ ಅದು ಪಾಸಿಟಿವ್ ಆಗಿ ಬೇರೆ ಬೇರೆ ವಿಷಯಗಳಿಗೆ ಅನ್ವಯ ಆದ್ರೆ ತುಂಬಾ ಚೆನ್ನಾಗಿ ಅಂತ ನನಗನ್ಸುತ್ತೆ. ಈಗೆಲ್ಲ ನೀವು ವಿದ್ಯಾರ್ಥಿಗಳಿದ್ದೀರಿ, ಮೈಮಣ್ಣವ್ರು ಹೇಳ್ದಂಗೆ ಎಲ್ಲರೂ ಹೇಳ್ದಂಗೆ ಅನೇಕ ಕನಸುಗಳನ್ನ ಕಾಣ್ತಾ ಇದ್ರಿ. ಆಕ್ಚುಲಿ ಒಂದು ಪತ್ರಿಕೆಯಲ್ಲಿ ಸುದ್ದಿ ಮಾಡ್ಬೇಕಾದ್ರೆ ಬಹುಶಃ ನನಗನ್ಸುತ್ತೆ ಪತ್ರಿಕಾ ಪತ್ರಕರ್ತರು ಏನಿದ್ದಾರೆ, ಈ ಸುದ್ದಿ ವಾಹಿನಿಗಳು ಬಂದ್ಮೇಲೆ ಇದು ಮಾಧ್ಯಮ ಕೆಡ್ತು ಅನ್ಸುತ್ತೆ ನನಗೆ. ಪತ್ರಿಕೆ ಪತ್ರ ಬರೇ ಪತ್ರಿಕೆಗಳಿದ್ದಾಗ ಇಷ್ಟು ಪ್ರಮಾಣದಲ್ಲಿ ಇರ್ಲಿಲ್ಲ. ಅವರೆಲ್ಲ ಟಿ ಆರ್ ಪಿ ನೋಡ್ತಾ ಹೋದ್ರು. ನಂತರ ಏನಾಗಿದೆ ಅಂದ್ರೆ ಅವರೇ ತೋರಿಸಿದಂತ ಸುದ್ದಿನ ನಾವು ತೋರಿಸಿಲ್ಲ ಅಂತ ಹೇಳಕ್ಕಿದೆ, ಆದ್ರೆ ಪತ್ರಿಕೆಗಳಿಗೆ ಅವಕಾಶ ಇಲ್ಲ. ಒಂದ್ಸಲ ಪ್ರಿಂಟ್ ಆದ್ರೆ ಅದು ಶಾಶ್ವತ ಆಗಿರ್ತದೆ. ಆ ಒಂದು ಬೈಂಡಿಂಗ್ಸ್ ಪತ್ರಕರ್ತರಿಗಿದೆ. ಆ ದೃಷ್ಟಿಯಲ್ಲಿ ಇವತ್ತಿನ ಸಮಾಜ ಅಥವಾ ಸರ್ಕಾರ, ಅದರಲ್ಲೂ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಎಲ್ಲರೂ ಪತ್ರಕರ್ತರ ಕುರಿತು ಮಾತಾಡ್ತಾ ಇರ್ತೀವಿ.